ಈ ಭಾರತ ಮಾತೆ ಈ ಇರೋ ದೇಶದಲ್ಲಿ ಇಷ್ಟು ಒಂದು ಹೆಣ್ಣು ಮಗಳಿಗೆ ಇಷ್ಟು ರಕ್ಷಣೆ ಇಲ್ಲ, ಒಬ್ಬರು ಜೀವ ಉಳಿಸೋ ವೈದ್ಯಗೆ ರಕ್ಷಣೆ ಇಲ್ಲ ಅಂದರೆ ನಾವು ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ. ಈಗ ಮಕ್ಕಳನ್ನ ಓದಕ್ಕೆ ಕಳಿಸಿ ಅಲ್ಲೇ ಸತ್ತು ಹೋದರು ಅಂದರೆ ಇದಕ್ಕೆ ಒಂದು ಇಷ್ಟು ದುರ್ವಿಧಿ ನಮ್ಮ ದೇಶಕ್ಕೆ ಬರಬಾರ್ದು. ನಮ್ಮ ದೇಶದ ಪ್ರ ಪ್ರಪ್ರಥಮ ಸಿಟಿಸನ್ ಅಂದರೆ ಪ್ರಜೆನೇ ಮಹಿಳೆ ಆಗಿದ್ದಾರೆ. ಈ ಇದನ್ನು ಅವ್ರು ಗಮನಿಸಬೇಕು. ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ಬೋದು ಅಥವಾ ರಾಷ್ಟ್ರಪತಿಗಳಾಗಿರ್ಬೋದು, ಇದನ್ನು ಮನಗಂಡು ಎಲ್ಲ, ಇದು ಒಂದೇ ಅಲ್ಲ, ವೈದ್ಯರಿಗೆ ಅಂತ ಅಷ್ಟೇ ಅಲ್ಲ, ಎಲ್ಲ ಹೆಣ್ಣು ಮಕ್ಕಳು ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕೆ ಇಷ್ಟಪಡ್ತಾರೆ. ಅವರಿಗೆ ಒಂದು ರಕ್ಷಣೆ ಕೊಡಲಿಲ್ಲ ಅಂದರೆ ನಮ್ಗೆ ಇದೊಂದು ದುರ್ವಿಧಿ ಅಂತ ಹೇಳ್ಬೋದು. ಇಷ್ಟು ಕೆಟ್ಟ ಕಾಲ ಬರಬಾರ್ದಾಗಿತ್ತು. ಇದನ್ನು ನಾವಷ್ಟೇ ಅಲ್ಲ, ನಾವು ನಮ್ಮ ಮಕ್ಕಳಿಗೆ ಹೇಳಬೇಕು, ನಮ್ಮ ಸ್ವ ಅಕ್ಕಪಕ್ಕ ಇರೋ ಗಂಡು ಮಕ್ಕಳು ಇದನ್ನು ಕಲ್ತ್ಕೋಬೇಕು. ಇದು ಒಂದು ಹೆಣ್ಣನ್ನು ದೇವತೆ ಥರ ಪೂಜೆ ಮಾಡೋದು ಕಲ್ತ್ ಕಲ್ತ್ಕೋಬೇಕೇ ಹೊರತು ಈ ಥರ ಪ್ರಾಣಿಗಳ ಥರ ವರ್ತಿಸೋದು.
ಈಗ ಆಗಿರೋದ ಘಟನೆಯನ್ನು ನೋಡಿ ತುಂಬ ಅನ್ಸೇಫ್ ಆಗಿ ಫೀಲ್ ಮಾಡ್ತಿದ್ದಾರೆ ಎಲ್ಲರೂ, ಎಸ್ಪೆಷಲಿ ಹುಡುಗಿಯರು. ಈ ಥರ ಆಗಬಾರ್ದು ನಮ್ಮ ಹತ್ರ ಅಂತ ನಾವು ಪ್ರೊಟೆಸ್ಟ್ ಮಾಡ್ತಿದ್ವಿ. ನಾವು J N M C medical ಕಾಲೇಜಿಂದ. ನನ್ನ ಹೆಸರು ರುಚಿ, ನಾನು ಥರ್ಡ್ ಇಯರ್
ಏನು ಮಾಡಿ ಪ್ರತಿಭಟನೆ ಏನು ಮಾಡಿ
ಇದು ಈ ಥರ ಆಗಬಾರ್ದಂತ ನಾವು ಮಾಡ್ತಿದ್ದೀವಿ, ಮುಂದೆ ಆಗಬಾರ್ದಂತ.
ಬೇಡಿಕೆ?
ಅಯ್ಯ, ಅದು ಅವ್ನು ಯಾರು ಮಾಡಿದ್ದಾನೆ ಅವನಿಗೆ ಬೇಗ ಪನಿಷ್ಮೆಂಟ್ ಸಿಗಬೇಕು ಅಂತ.
ಎಲ್ಲಿಂದ ಪ್ರತಿಭಟನೆ ಮಾಡ್ತೀರಿ, ಎಲ್ಲಿ?
ನಾವು J N M C hospital, K L E ಹಾಸ್ಪಿಟಲಿಂದ ಇಲ್ಲಿ ಮತ್ತು ಇಲ್ಲಿವರೆಗೂ ಪ್ರೊಟೆಸ್ಟ್ ಮಾಡಿದ್ದೀವಿ. ಹಾಂ, ಪ್ರೈಮ್ ಮಿನಿಸ್ಟರ್ನ.
ನಿಮ್ಮ ಹೆಸರು?
ರುಚಿ.
ಇನ್ನೊಬ್ರು ಯಾರು ಕನ್ನಡ ಮಾತಾಡೋರು?